ಮುನ್ನೂರು ಗ್ರಾಮದ ಕುತ್ತಾರು ಭಂಡಾರಬೈಲು ಪರಿಸರಡು ಸಾರ್ವಜನಿಕ ಹಿಂದೂ ರುದ್ರಭೂಮಿ ಅಭಿವೃದ್ಧಿ ಸಮಿತಿ ಮುತಾಲಿಕೆಡು ಮುನ್ನೂರು ಹಿಂದೂ ಮುಕ್ತಿಧಾಮ ಸಮಿತಿ ಟ್ರಸ್ಟ್ ಮೂಲಕ ಸುಮಾರು ಮುಪ್ಪ ಲಕ್ಷ ರೂಪಾಯಿ ಅಭಿವೃದ್ಧಿ ಆಯ್ನ ಹಿಂದೂ ರುದ್ರಭೂಮಿ ಸೆಪ್ಟೆಂಬರ್ ಪದಿನೈದು ತಾರೀಕು ಐತಾರ ಕಾಂಡ ಪತ್ತು ಗಂಟೆಗೆ ಲೋಕಾರ್ಪಣೆ ಆಯರು ಉಂಡು ಪಂಡದು ಮಾಜಿ ಶಾಸಕರು ಕೆ ಜಯರಾಮ್ ಶೆಟ್ಟರು ಸುದ್ದಿಗೋಷ್ಠಿ ತೆರಿಪಾದರು.
ಮುನ್ನೂರು ಗ್ರಾಮ ಕುತ್ತಾರು ಭಂಡಾರಬೈಲ್ ಪರಿಸರಡು ಕೀರ್ತಿಶೇಷ ಪರಮೇಶ್ವರ ಪೂಜಾರ್ಯರು ದಾನರೂಪಡು ಕೊರ್ನ ಎಲ್ಪ ಸೆನ್ಸ್ ಕುಮ್ಕಿ ಜಾಗೆಡ್ ಊರ್ದ ನಾಗರಿಕರು ಒಟ್ಟು ಸೇರೊಂದು ಸಾರ್ತವರ್ಮನತ ಸೊನ್ಪ ತೊರ್ಮೆಟ್ಟು ಹಿಂದೂ ರುದ್ರಭೂಮಿನ ನಿರ್ಮಾಣ ಮಲ್ತದಿತ್ತೇರು. ಆಂಡ ಅವು ಸರಿಯಾಯಿನ ನಿರ್ವಹಣೆ ಇಚ್ಚಾಂದೆ ತೀರಾ ದುಸ್ಥಿತಿ ಇತ್ತಂಡು. ಅಂಚಾದ್ ಗ್ರಾಮಸ್ಥರು ಸೇರೊಂದು ಹಿಂದೂ ಮುಕ್ತಿಧಾಮ ಸಮಿತಿ ಟ್ರಸ್ಟ್ ರಚನೆ ಮಲ್ತದ ರುದ್ರಭೂಮಿನ ಅಭಿವೃದ್ಧಿ ಮಲ್ಪನ ಯೋಜನೆ ಪಾಡೊಂದು ದಾನಿಲೆನ ಸಹಕಾರಡ್ ರಡ್ಡು ಸಿಲಿಕಾನ್ ಚೇಂಬರ್ದ ರುದ್ರಭೂಮಿ ನಿರ್ಮಾಣ ಆತನು. ಇನ್ನತ ಒಂಜಿ ಚೇಂಬರ್ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ಮೂಲಕ ತಿಕ್ಕದಂಡು. ಸೆಪ್ಟೆಂಬರ್ ಪದಿನೈದು ತಾರೀಕು ಐತಾರ ಕಾಂಡೆ ಪತ್ತು ಗಂಟೆಗೆ ಹಿಂದೂ ರುದ್ರಭೂಮಿ ಲೋಕಾರ್ಪಣೆ ಆಯರೆ ಉಂಡು ಪಂಡದು ಮಾಜಿ ಶಾಸಕರು ಕೆ ಜಯರಾಮ್ ಶೆಟ್ಟಿ ಸುದ್ದಿಗೋಷ್ಠಿ ವಿವರ ಕೊರಿಯರು.
ಸುಮಾರು ಸಾವಿರದ ಒಂಬೈನೂರ ತೊಂಬತ್ತ ಆರು ಏಳರ ಸುಮಾರಿಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭಾರಿ ನೆರೆಯಿಂದಾಗಿ ಮನೆ ಕಳ್ಕೊಂಡವರೆಲ್ಲ ಮುನ್ನೂರು ಗ್ರಾಮದ ಕುತ್ತಾರ ಪದವಿನಲ್ಲಿ, ಸುಭಾಷ್ ನಗರದಲ್ಲಿ, ಸಂತೋಷ್ ನಗರದಲ್ಲೆಲ್ಲ ಮನೆ ಎಲ್ಲ ಮಾಡಿಕೊಂಡಿದ್ರು. ಆ ನಂತರ ಸಾರ್ವಜನಿಕ ಸ್ಮಶಾನದ ತೊಂದರೆಗಳು, ಆ ವ್ಯತ್ಯಾಸಗಳು ನಮ್ಮ ಗಮನಕ್ಕೆ ಬಂದದ್ದರಿಂದ ತೊಂಬತ್ತ ಎಂಟು, ತೊಂಬತ್ತಾರು, ತೊಂಬತ್ತೇಳರಲ್ಲಿ ನಾನು ಶಾಸಕನಾಗಿದ್ದಾಗ ಅಲ್ಲಿ ಪರಮೇಶ್ವರ, ದಿವಂಗತ ಪರಮೇಶ್ವರ ಪೂಜಾರಿ ಅವರು ನೀಡಿದ ಸ್ಥಳದಲ್ಲಿ ಸುಮಾರು ಒಂದು ಎಪ್ಪತ್ತೈದು ಸೆನ್ಸ್ ಜಾಗದಲ್ಲಿ ರುದ್ರಭೂಮಿಯನ್ನು ಮಲ್ನಾಡು ಅಭಿವೃದ್ಧಿ ಅಭಿವೃದ್ಧಿಯ ಸಮಿತಿ ವತಿಯಿಂದ ನಾವು ಮಾಡಿದ್ದೇವೆ. ಆನಂತರ ಬೇರೆ ಬೇರೆ ಕಾರಣಗಳಿಂದ ಅದು ವ್ಯತ್ಯಾಸ ಆಗಿದ್ದುಕೊಂಡು, ಕಟ್ಟಡಗಳೆಲ್ಲ ವ್ಯತ್ಯಾಸವಾಗಿದ್ದುಕೊಂಡು ಅದನ್ನು ಪೂರ್ಣ ಪ್ರಮಾಣದಲ್ಲಿ ನಡೀಲಿಕ್ಕೆ ನಡೆಸಿಕೊಂಡು ಬರಲಿಕ್ಕೆ ಆಗಲಿಲ್ಲ. ಆದ್ರಿಂದ ಅದಕ್ಕೋಸ್ಕರ ಸಾರ್ವಜನಿಕ ಹಿಂದೂ ರುದ್ರಭೂಮಿ ಸಮಿತಿ ಅಂತ ಮಾಡಿಕೊಂಡು ಆಧುನೀಕರಣ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಆಗಿದೆ. ನಾನೀಗ ಬರುವಾಗ ಅಲ್ಲಿಗೆ ಹೋಗಿ ಬಂದದ್ದು ಬಹಳ ಚಂದವಾದಂತಹ ರೀತಿಯಲ್ಲಿ ಎರಡು ಶಿಲಾಮೂರ್ತಿಗಳು, ಈಶ್ವರನ್ ಮತ್ತು ಹರಿಶ್ಚಂದ್ರಂದು ಮೂರ್ತಿಗಳ ಸಮೇತ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ, ಜೊತೆಗೆ ಅಲ್ಲಿ ಬೇಕಾದಂತಹ ಶೌಚಾಲಯದ ವ್ಯವಸ್ಥೆ, ಬೇರೆ ಕುಡಿಯುವ ನೀರಿನ ವ್ಯವಸ್ಥೆಗಳು, ಕಟ್ಟಡಗಳು, ಅಲ್ಲಿ ಕೂತ್ಕೊಳ್ಳಿಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಎಲ್ಲ ಎಲ್ಲಾ ರೀತಿಯಿಂದ ಮಾಡಿ ಚಂದವಾದಂತಹ ರೀತಿಯಲ್ಲಿ ಒಂದು ರುದ್ರ ರುದ್ರಭೂಮಿಯನ್ನು ನಾವು ಮಾಡಿಕೊಂಡಿದ್ದೇವೆ. ಈ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮದ ಸಾರ್ವಜನಿಕರಿಗೆ ಇದು ನೆರವಾಗ್ತದೆ ಇದರಿಂದ. ಆದ್ರಿಂದ ಈ ಸಾರ್ವಜನಿಕರು ಸೇರಿ ಸುಮಾರು ಮೂವತ್ತು ಲಕ್ಷ ರೂಪಾಯಿಯಲ್ಲಿ ಸಾರ್ವಜನಿಕ ದೇಣಿಗೆಯಿಂದ ನಾವು ಈ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಸಿಲಿಕಾನ್ ಚೇಂಬರ್ ವ್ಯವಸ್ಥೆ ಉಂಟು. ಆ ನಂತರ ಹರಿಶ್ಚಂದ್ರ ಮತ್ತು ಶಿವಮ್ಮನ ಮೂರ್ತಿಯನ್ನ ಮಾಡಿಕೊಂಡಿದ್ದೇವೆ, ಕಾಂಪೌಂಡ್ ವಾಲ್ ಮಾಡಿಕೊಂಡಿದ್ದೇವೆ, ಒಂದು ಬಸ್ ನಿಲ್ದಾಣವನ್ನು ಅದರ ಎದುರುಗಡೆಯಲ್ಲಿ ಮಾಡಿಕೊಂಡಿದ್ದೇವೆ. ಇದೆಲ್ಲ ಸಾರ್ವಜನಿಕರ ಅನುಕೂಲತೆಗೋಸ್ಕರ ನಾಡ್ದು ಹದಿನೈದನೇ ತಾರೀಕಿಗೆ ಈ ಕಾರ್ಯಕ್ರಮವನ್ನ ನಮ್ಮ ಲೋಕಸಭಾ ಸದಸ್ಯರಾದಂತಹ ಸನ್ಮಾನ್ಯ ಬ್ರಿಜೇಶ್ ಚೌಟರವರು ಉದ್ಘಾ ದೀಪ ಪ್ರಜ್ವಲಿಸಿ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ನಮ್ಮ ಕ್ಷೇತ್ರದ ಶಾಸಕರು ಲೋ ವಿಧಾನಸಭಾ ಸ್ಪೀಕರ್ ಆದಂತಹ ಗೌರವಾನ್ವಿತ ಯು ಟಿ ಖಾದರ್ ಅವರು ಇದರ ಲೋಕಾರ್ಪಣೆಯನ್ನು ಮಾಡಲಿದ್ದಾರೆ. ಅಧ್ಯಕ್ಷ ಸ್ಥಾನವನ್ನ ನಮ್ಮ ಸಮಿತಿ ಅಧ್ಯಕ್ಷರಾದಂತಹ ಸನ್ಮಾನ್ಯ ಚಂದ್ರಹಾಸ ಅಡ್ಯಂತಾಯ ಮತ್ತು ಶ್ರೀ ಲೋಕನಾಥ್ ಮಜಲ್ ತೋಟ ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಗೌರವ ಉಪಸ್ಥಿತಿಯಾಗಿ ನಮ್ಮ ನಮ್ಮ ಗ್ರಾಮದವರಾದಂಥ ಬೊಂಬಯ್ಯ ವಿವೇಕ್ ಶೆಟ್ಟರ್ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಅದರೊಟ್ಟಿಗೆ ನಮ್ಮ ಮಾಜಿ ಶಾಸಕಿಯಾದಂತಹ ಶಕುಂತಲಾ ಶೆಟ್ಟಿ, ಶ್ರೀಧರ್ ಶೆಟ್ಟಿ ಮಾಗಣತಡಿ, ಸತೀಶ್ ಕುಂಪಳ, ಪದ್ಮನಾಭ ಶೆಟ್ಟಿ ಅಂತ ವಿಶಾಲಾಕ್ಷಿ, ಕೃಷ್ಣಪ್ಪ ಸಾಲಿಯಾನ್, ಬಾಲಕೃಷ್ಣ ಎಚ್ ಮತ್ತು ಮಮತಾ ಶೆಟ್ಟಿ ಮತ್ತು ಬಾಬು ಶೆಟ್ಟಿ ಮುಂತಾದ ಗಣ್ಯರು ಊರಿನವರು ಎಲ್ಲ ಇದ್ದುಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ದೃಷ್ಟಿಯಿಂದ ನಾವೊಂದು ಆಧುನಿಕವಾದಂಥ ರೀತಿಯಲ್ಲಿ ಪಕ್ಷ, ಧರ್ಮ, ಜಾತಿ ಯಾವುದೇ ಇಲ್ಲದೆ ಒಟ್ಟಾಗಿದ್ದುಕೊಂಡು ಗ್ರಾಮದ ಹಿತದ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ನಮಗೆ ಈ ಕಾರ್ಯಕ್ರಮಕ್ಕೆ ತಾವು ಬೆಂಬಲ ಸೂಚಿಸಬೇಕು, ಪ್ರಚಾರ ಕೊಡಬೇಕಂತ ನಮ್ಮಲ್ಲಿ ವಿನಂತಿ ಮಾಡ್ತೇವೆ.
ಮುನ್ನೂರು ಹಿಂದೂ ಮುಕ್ತಿಧಾಮ ಸಮಿತಿ ಟ್ರಸ್ಟ್ ಅಧ್ಯಕ್ಷರು ಲೋಕನಾಥ್ ಪೂಜಾರಿ, ಪ್ರಧಾನ ಕಾರ್ಯದರ್ಶಿ ಕಿಶೋರ್ ಕುಮಾರ್ ಕುತ್ತಾರ್, ಕೋಶಾಧಿಕಾರಿ ಹರೀಶ್ ಕೊಟ್ಟಾರಿ, ಸಮಿತಿಯ ಪ್ರಮುಖರು ರವೀಂದ್ರ ಕೊಟ್ಟಾರಿ ಭಂಡಾರಬೈಲ್, ಉಮೇಶ್ ಶೆಟ್ಟಿ ಬಳೆಂಜ ಕುತ್ತಾರ್ಗುತ್ತು, ಪ್ರದೀಪ್ ಶೆಟ್ಟಿ ಕುತ್ತಾರು ಬೆರಿಕೆ, ಶಿವರಾಜ್ ಕಾವ ಕುತ್ತಾರ್ಗುತ್ತು ಇಂಚಿತ್ತಿ ಪ್ರಮುಖರು ಸುದ್ದಿಗೋಷ್ಠಿ ಒಡಿಗೇತರು.
ಎಂಕ್ಲು ಊರ್ದ ಜವಣೇರು ಮಾತ ಸೇರ್ದು ಜವಣೇರು ಮಲ್ಲಕ್ಲು ಮಾತ ಹಿರಿಯಕ್ಲು ಮಾತ ಸೇರ್ದು ಮುನ್ನೂರು ಗ್ರಾಮಡು ಒಂಜಿ ರುದ್ರಭೂಮಿನ ನಶಿಸಿ ಪೋತಿನೇನು ಅಭಿವೃದ್ಧಿ ಮಲ್ಪೆರಬಾರ್ದು ಒಂಜಿ ಸಮಿತಿ ರಚನೆ ಮಲ್ತ ಹಿಂದೂ ಮುಕ್ತಿಧಾಮ ಸೇವಾ ಸಮಿತಿ ಟ್ರಸ್ಟ್ ಬಂಡದು. ನೇತ ಲೋಕಾರ್ಪಣೆ ಪದಿನೈದು ತಾರೀಕು ದಾನಿ ನಡಪೆರುಂಡು. ಐಕ್ ನಮ್ಮ ಗಣ ಸಂಸದರಾಯನ ಬ್ರಜೇಶ್ ಕ್ಯಾಪ್ಟನ್ ಬ್ರಜೇಶ್ ಚೌಟೆರ್ಲ ಪಕ್ಕ ವಿಧಾನಸಭಾ ಅಧ್ಯಕ್ಷರಾಯನ ಯು ಟಿ ಖಾದರ್ಲ ಇತರ ಗಣ್ಯಾತಿ ಗಣ್ಯರು ಬರ್ಪೇರುಲ್ಲೇರು. ಅಂಚ ಈ ಕಾರ್ಯಕ್ರಮನು ಯಶಸ್ವಿಗೊಳಿಸುವ ಬಂದು ಸಾರ್ವಜನಿಕರ ವಿನಂತಿ.
ಮುನ್ನೂರು ಗ್ರಾಮಡು ಒಂಜಿ ಹಿಂದೂ ರುದ್ರಭೂಮಿ ಆವಡು ಪನ್ಪಿನಂಚಿನ ಒಂಜಿ ಸಂಕಲ್ಪ ನಮ್ಮ ಹಿರಿಯ ಕಡ ದುಂಬುದ ಕಾಲಡ್ ಇತ್ತುಂಡು. ಆ ಟೈಮುಡು ಅಕುಲು ಒಂಜಿ ತೂನಗ ಈ ಜಾಗೆನು ನಮ್ಮ ಭಂಡಾರ ಬೈಲ್ದ ಪರಮೇಶ್ವರ ಪೂಜಾರಿ ಪಂಡಿತನರು ಸಾವಿರದ ಒಂಬೈನೂರ ಎಣ್ಪತ್ನಾಲೆಟ್ಟು ಆರು ಒಂಜಿ ದಾನವಾದ ನಮ್ಮ ಗ್ರಾಮ ಕೊರಿಯರು. ಅಂಚರ್ದಾದ ಸಾವಿರದ ಒರ್ಮಣ ಒರ್ಮಣತ ಸೊನ್ಪತ್ತೊಂಬಡು ಅಪಗ ನಮ್ಮ ಉಳ್ಳಾಲ ಶಾಸಕರೇನ ಜಯರಾಮ್ ಶೆಟ್ಟಿನ ಕಾಲಡು ಒಂಜಿ ಎಲ್ಯ ಮಟ್ಟದ ಒಂಜಿ ಈ ಎಲ್ಪತ್ತ ಎಲ್ಪ ಸೆನ್ಸ್ ಜಾಗೆಡ್ ಎಲ್ಯ ಮಟ್ಟದ ಒಂಜಿ ರುದ್ರಭೂಮಿನು ಅಕುಲು ಊರ್ದಕುಲು ಪೂರ ಸೇರ್ದು ಒಂಜಿ ಮಂತೇರು.
ಉದ್ಘಾಟನೆ ಮಂತೇರು. ಅವು ಸುಮಾರು ವರ್ಷ ನಡತಿತ್ತುಂಡು. ಆಂಡ ಕಾಲಕ್ರಮೇಣ ನಿರ್ವಹಣೆ ಮನ್ಪೆರಂತ ಬಂಗಾಯಿ ನೆಡ್ದಾದ್ರ ಅವಂಚ ಅಂಚೆನೆ ಒರಿದು ಒಂಚ ಆಳದು ಪುನಃ ಪೊತ್ತಾಂದುಳ್ಳಕ ಆದಿತ್ತುಂಡು. ಅಂಚ ಇನಿ ಈ ಸರಿ ಎಂಕುಲು ಒಂಜಿ ಮನ್ಪೋಡೆ ಪನ್ಪುನ ಹಠ ಪಟ್ಟದ್ದು ಊರ್ದ ಜವನಿಯರು ಹಿರಿಯಕಲ್ನ ಸಹಕಾರಡು ಎಂಕ್ಲು ಈ ರುದ್ರಭೂಮಿನ ಅಭಿವೃದ್ಧಿ ಮಂತದ. ಸುಮಾರು ಒಂಜಿ ಮುಪ್ಪ ಲಕ್ಷ ರೂಪಾಯಿನ ಖರ್ಚಾತಂಡು. ಊರ್ದ ಪರ ಊರ್ದ ದಾನಿನಕುಲು ಮಸ್ತ್ ಸಹಕಾರ ಮಂತದೆ ಎಂಕ್ಲೆ. ಅಕ್ಲೆಗ್ ಎಂಕುಲು ಸಮಿತಿ ಟ್ರಸ್ಟ್ ಅಭಿವೃದ್ಧಿ ಸಮಿತಿದಲ್ಲ ಬೊಕ್ಕ ಮುಕ್ತಿಧಾಮ ಸಮಿತಿ ಟ್ರಸ್ಟ್ದ ಪರವಾದ ಧನ್ಯವಾದ ಮಂತಂದುಲ್ಲ. ಅಕ್ಲೆಗ್ ನನಾತ್ ಎಂಕ್ಲೆಗ್ ಸಹಕಾರ ಕೊರೊಡು ಪಂಡದು ನನ ವಿನಂತಿ ಮಂತೊಂದುಲ್ಲ. ಎಲ್ಲಂಜಿ ನಡ್ಪುನ ಪದಿನೈದು ತಾರೀಕು ಐತಾರದ ನಡ್ಪುನಂಚಿನ ಲೋಕಾರ್ಪಣೆ ಕಾರ್ಯಕ್ರಮಗಳ ಮಾತ ಸಾರ್ವಜನಿಕಲ ಊರ್ದ ಪರ ಊರ್ದಕುಲ ಬತ್ತದು ಎಂಕ್ಲೆಗ್ ಸಹಕಾರ ಮಂತದ್ದು ಈ ಕಾರ್ಯಕ್ರಮ ಯಶಸ್ವಿ ಮಂತು ಕೊರೊಡು ಪಂಡದು ಎಂಕ್ಲೆ ಸಮಿತಿದ ಪರವಾದ ಕೇನೊಂದುಲ್ಲ.
ಮುನ್ನೂರು ಮುಕ್ತಿಧಾಮ ಟ್ರಸ್ಟ್ ಇದರ ಸಮಿತಿಯ ಒಂದು ಏನೋ ಒಂದು ಸಂಕಲ್ಪ ಉಂಟ, ಈ ರುದ್ರಭೂಮಿಯನ್ನು ಅಭಿವೃದ್ಧಿಗೊಳಿಸಿ ಈ ಪ್ರಕೃತಿಮಯವಾದಂಥ ಒಂದು ಸ್ಥಳದಲ್ಲಿ ನಾವು ಈ ಲೋಕಾರ್ಪಣದ ಈ ಒಂದು ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ಅದಕ್ಕೆಲ್ಲರ ಒಂದು ಈ ಈ ಒಂದು ಸೌಂದರ್ಯದ ಈ ಮುಕ್ತಿಧಾಮವನ್ನು ವೀಕ್ಷಿಸಿ ಈ ನಾಳಿನ ಒಂದು ಹದಿನೈದು ತಾರೀಕು ಏನೋ ಒಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಈ ಈ ಸಂದರ್ಭದಲ್ಲಿ ಕೇಳಿಕೊಡ್ತೇನೆ.
ಹಿಂದೂ ಮುಕ್ತಿಧಾಮ ಸಮಿತಿ ಮುನ್ನೂರು ಇದರ ಹದಿನೈದನೇ ತಾರೀಕಿನಂದು ನಡೆಯಲಿರುವ ನಮ್ಮ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ನಮ್ಮ ಸಂಸದರಾದಂಥ ಬ್ರಿಜೇಶ್ ಚೌಟ ಅವರು ಆಗಮಿಸಲು ಹಾಗೂ ನಮ್ಮ ಮಾನ್ಯ ಶಾಸಕರಾದಂಥ ಯು ಟಿ ಖಾದರ್ ಅವರು ಹಾಗೂ ಸಭಾಧ್ಯಕ್ಷರಾದಂಥ ಇವರು ಕೂಡ ನಮ್ಮ ಬರಲಿಕ್ಕಿದ್ದಾರೆ. ಹಾಗೂ ನಮ್ಮ ಊರಿನ ಎಲ್ಲ ಸಾರ್ವಜನಿಕರು ಹಾಗೂ ಪರ ಊರಿನ ಎಲ್ಲ ಸಾರ್ವಜನಿಕರು ಎಲ್ಲ ಬರಬೇಕಂತ ನಾವು ಮುಕ್ತಿಧಾಮ ಸಮಿತಿ ಪರವಾದ ವಿನಂತಿ ಮಾಡ್ತಿದ್ದೆ. ಹಾಗೂ ಇದಕ್ಕೆ ನಮಗೆ ನಮ್ಮ ಮುನ್ನೂರು ಗ್ರಾಮದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ನಮಗೆ ವನಮಹೋತ್ಸವ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಇದಕ್ಕೆ ಕೂಡ ನಮ್ಮ ಒಂದು ಕಡಿಮೆಯಲ್ಲಿ ಮೂವತ್ತು ಗಿಡ ಮಾವಿನ ಗಿಡ ನೆಟ್ಟಿದ್ದೇವೆ ಹಾಗೂ ಅಡಿಕೆ ಗಿಡವನ್ನು ನೆಟ್ಟಿದ್ದೇವೆ. ಇದರ ಇದರದ ಕೂಡ ಕಾರ್ಯಕ್ರಮ ನಾವು ಯಶಸ್ವಿಗೊಳಿಸಿದ್ದೇವೆ. ಆದ್ದರಿಂದ ನಮ್ಮ ನಾಡಿದ್ದು ಬರುವ ಎಲ್ಲರೂ ಬರ್ ನಮ್ಮ ಗ್ರಾಮದ ಎಲ್ಲ ಸಾರ್ವಜನಿಕರು ಬಂದು ನಮಗೆ ಸಹಾಯವನ್ನು ಮಾಡಬೇಕಂತ ನಾವು ಕೇಳಿಕೊಳ್ಳುತ್ತೇವೆ.